ಇನ್ನೊಂದಿಟ್ಟು ಪೌಡರ್ ಹಚ್ಕೊಂಡಿಲ್ಲ ಮಗಳ ಜೋಡಿ.
ಅಕ್ಕಿ ಹಚ್ಚ ಅದ್ನ.
ಜಲ್ದಿ ಬಾರ್ರಿ ಯವ್ವ. ಸೊ ಫ್ರೆಂಡ್ಸ್, ಈಗ ನೋಡ್ರಿ, ಎಲ್ಲರೂ ಈಗ ಬಳಿ ಇಟ್ಕೊಂಬರಕ್ ಹೊಂಟೇವಿ. ಬಳಿ ಇಟ್ಕೊಂಬರಕಂದ್ರೆ ಬಿಚ್ಚ ಬೈತಿರ್ತೀವಿ. ಮಾ, ಡ್ಯಾನ್ಸ್ ಮಾಡು. ಏ, ಆಗಲೇ ಏನೋ ಮಾಡಿದೆ ಅಂತ ಮಾಡಿ ಇನ್ನೊಮ್ಮೆ. ಹ್ಮ್ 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 ಬಳಿ ಅದಾವ ಅಂತ ತೋರ್ಸಿದ್ಲನು, ನನ್ನ ಕೈಯ ಬಳಿ ಅದಾವ ಅಂತೇಳಿ, ಒಲ್ಲೆ ಅಂತೇಳಿ. ಬಾ ಬಾ, ಅಲ್ಲಿ ಅಂತ ಮತ್ತೆ ಕೈಯಾಗ ಬಳಿ ಹಚ್ಕೊಂಡದಾವಲ್ಲ. ನಾವು ಅಲ್ಲೇ, ನಾವು ನಮ್ಮ ಮಮ್ಮಿಗೆ ಎಲ್ಲ ಅಲ್ಲಿ ತಳಗಿಳಿ ಬರ್ತಾವ ನೋಡು, ತಳಗಿಳಿಯಲ್ಲಿ ಬರ್ತಾವ. ಹೋಗು ಚಿಕ್ಕಮ್ಮ ಹತ್ರ ಹೋಗು. ಬೇಡ, ಮಮ್ಮಿ ನನ್ನ ಬಿಟ್ಟು ಎಲ್ಲ ಹೊಂಟಾಳ ಈಗ ಬರಂಗಿಲ್ಲ. ಬರ್ತಿ? ಅಷ್ಟು ಹೊಂಟೇವಮ್ಮ. ಹೌದು.
ನಾಳೆ
ನಮ್ಮ ತಮ್ಮ ಹೊತ್ಕೊಂಡು ಹೋದ್ರಕ್ಕಿನ್ನ.
ಹಂಗೆಲ್ಲ ಯಾರು ಹಿಡ್ಕೊತಾರ ನಿನ್ನ?
ಬರ್ರಿ ಬರ್ರಿ, ಹಿಡ್ಕೊಂಡು ಹೋಗ್ ಹೋಗ್ತಾರ. ಅಲ್ಲೇ ಕಟ್ಟಿ ಮ್ಯಾಗ ಕುಂದ್ರನಿಲ್ಲ ಅಂದ್ರ. ಆರಾಮದಿ ಯಾಕ? ನೀವು ಆರಾಮದ್ರಿ?
ಎಷ್ಟು ದಪ್ಪ ಆಗ್ಯಾರ.
ಆರಾಮದಿನ, ನೀವ?
ಅಯ್ಯೋ, ಹುಡುಗನ್ ಕರ್ಕೊಂಡ್ ಬಂದಿಲ್ಲ.
ಆರಾಮದೇವ, ಆರಾಮದ್ರ. ದಪ್ಪ ಹಾಕಿರ್ಬಿಡು ಬರ್ಬಾರ್ತ.
ಒಟ್ಟ ಹನಿ ನೀರ್ ತಕ್ಕೊಲ್ಲೋಕಿಗೆ.
ಒಟ್ರ ಹೊರದರ ನಿಂತ್ಲು.
ಬರ್ತಡೇ ಇತ್ತು ಆಕಿದ.
ಬಿಟ್ಟು ನಿಂತ ನೋಡು.
ಮಾಡಿ ಕರ್ಕೊಂಡ್ ಬಂದಾರ.
ನನ್ನ ಹೆಸರು ಅವ್ರ ಮಮ್ಮಿ ಮಾಡಿಲ್ಲ, ನನ್ನ ಮಗ ಮಾಡ್ಯಾರ ಸಣ್ಣ.
ಹೌದವ, ಏನ್ ನಿನ್ ಮಗಂದೇನು ಇಲ್ಲ.
ಮತ್ತೆ ಯಾರ್ ತಂದಾರ?
ಹೆಸರು ಯಾರು ತಂದಾರ?
ಹೆಸರು ಹೆಸರು ಅಂದೆ ನಾನು.
ಹೆಸರು ಈಕಿ ಹೆಸರು ಅಂತ.
ಹೆಸರು ಹಾಕಿದ್ದು ಓಕೆ ಮಾಡಿದ್ದು ನಮ್ಮ ನಳಪ್ಪ, ನಮ್ಮ ಗುಳಪ್ಪ.
ನಳಪ್ಪ, ಗಳಪ್ಪ, ಬುಳಪ್ಪ.
ದ್ಯಾಮದುರ್ಗ ಅಂತ ಇಡ್ತಾನ ನೋಡ ಇನ್ನ ಹೆಸರು.
ಹೌದವ್ವ.
ಚಿನ್ನ.
ಒಲ್ಲೆ, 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 ಒಲ್ಲೆ.
ಈಗ ಶಾಂತವ್ ಬಿಡಾಕ ಈಗ ಇದನ್ನ
ನಿನ್ನ ತೆಗಿತೀನಿ ಮೊದಲ.
ಬೇಡವಯ್ಯ ಮಾಮ.
ಬರ್ಬೇಕಿಲ್ಲ ಮತ್ ನೋಡಾಕ ಈಕಿನ ಚಿನ್ನವನ್ನ. ನೋಡು, ಒಂದ್ ವರ್ಷ ಕೈಯ ಸ್ಮೈಲ್ ಮಾಡ್ತಾಳ.
ಟಾಟಾ ಮಾಡ್ತಾವ.
ಬರೇ ಪಪ್ಪನ್ ಜಪನ ಮಾಡ್ತಾವ.
ಹೌದಾ? ಏನ್ ಹುಡುಗರೇನ ಎಲ್ಲ ಬರೇ ಪಪ್ಪನ ಅಂತ ಅವನು ಅವನೇ ಅದ.
ಹೊರ ಕರ್ಕೊಂಡ್ ತಿರುಗ್ತಾರಲ್ಲ.
ಅವನು ಅವನ ಅದಕ್ಕ.
ಫೋನ್ ತಂದ್ ಕೊಡ್ತಾ, ಫೋನ್ ಹಚ್ಕೊಡು ಪಪ್ಪ ಅಂತೆ.
ಫೋನ್ ತಂದು ಕೊಡ್ತಾ.
ಫೋನ್ ಬಂತು ಅಂದ್ರೆ, ರಿಟರ್ನ್ ಬಂತು.
ಯೋ ಬಾಯಾಗಿ.
ಬಿಟ್ಕೊಟ್ಟು ಓಡಿ ಹೋಗಿಲ್ಲ.
ಸರಿ ಸರಿ.
ಹಾಲು ಬರಾಕತ್ತ.
ಬೊಕ್ಕ ಬಳಿಯಲ್ಲಿ ಹೋಗಲ್ಲ, ಅಲ್ಲಿ ತರಕ್ ಹೊಕ್ಕಳ ಈಗ ಆಕಿ.
ಏನದು ಹೇಳು.
ಏನದು?
ಏನದು? ಏನದು ಹೇಳು. ಏನದು ಹೇಳು.
ಈಗಿಲ್ಲ, ನೋಡಿದ ಗಡ್ಡನ ಏನ್ ತೋರ್ಸಲ್ಲ, ಅದ ಅದ ಫೈನಲ್.
ಏನದ ಹೇಳಲ್ಲ.
ಅದ್ ಕೊಡು ಅಷ್ಟ ಈಗ. ಇಲ್ಲ, ದೊಡ್ಡ ಅಕ್ಕ ಬರ್ಬರ್ತಾ ಬರ್ತಾವ, ಆದ್ರ ಈಗ ಅಂಕಾರ ದೊಡ್ಡ.
ಈಗ ಹಾಕಾಕ್ ಬೇಕಿಲ್ಲ.
ಈಗ ಹಾಕಿಲ್ಲ ಕೈಯಾಗ ಸಾಕಿಷ್ಟ. ಅಲ್ಲ, ಈಗ ಹಾಕಿರ ಇಟ್ಟ ಸಾಕಿ, ಬಳಿ ಗಿಳಿ ಎಲ್ಲ ಹಾಕ್ಬಿಡ, ಸಾಕಿಷ್ಟ. ಬಾಯಿ ಇಟ್ಕೊಂಡ್ಲು. ಗೋಡನ್ ಕಲರ್ ಅದಾವಲ್ಲ. ಹಾ, ಆರಾಮದಿರಿ ನೀವು? ಬಳಿ ಇಲ್ಲ ಇಲ್ಲ, ನಮಗ್ ಬೇಕಾಗಿದ್ದು ಸಿಂಗಲ್ ಬಳಿ ಇಲ್ಲ ನೋಡು.
ಕಡವಕ್ ಬಂದಾರ, ಕಡವನ ಇಲ್ಲ.
ಬರೀ ಗಾಜಿನೂ ಅದಾವ ನೋಡ್ಲಿಕ್ಕಿನ್ನ. ಯಾವ್ದಾರ ಒಂದ್ ಬಳಿ ಕೊಡು, ನಿನ್ ಕೈಯಿಂದ ಬಳ ಬಿಚ್ಚ ಕೊಡು.
ಕೊಟ್ಟಿದ್ದೆ ಆಕಿನ್ ಕೈಯಾಗ.
ಏ, ಕೊಡು ಅರ್ವಿನ.
ಕೈಯಾಗ ಕೊಟ್ಬಿಡ್ರಿ, ತೊಗೊಂಡೋಗ್ಬಿಟ್ಟೆ.
ನನಗೆ ಈ ಸೈಜ್ ಕೊಡ್ರಿ.
ನನ್ಗೆ ಈ ಸೈಜ್.
ಯಾವ ನಾಯಿ ಮಾಡಕ್ಕೆ?
ಸುಮಿತ್ರ,
ಏನ? ನಾವು ಇಷ್ಟರು ಒಂದೇ ಥರ ನಾವು.
ಎಷ್ಟು ಒಂದೇ ಥರ ನಾವು ತಗೊಂಡ್.
ಒಂದ ತರ ಅಂದ್ರೆ ಉಸು ಒಂದ ತರ, ಒಂದ ತರ ಬರ್ಬೇಕಲ್ಲ, ಒಂದ ತರ ಅಂದ್ರ.
ಅಯ್ಯ, ಅದ್ರಾಗ ಸೈಜ್
ಇರ್ತಾವ ಸೈಜ್. ಸಿಗ್ಲಿಲ್ಲ ಅಂದ್ರೆ ತಗೊಳಂಗಿಲ್ಲ, ಅಟ ಬಿಟ್ಟು ಹೋಕ್ಕಿನಿ. ಏ ಬೇಯವ್ವ, ನಿನಗೂ ಬರ ನಾಲ್ಕ ಅದಾವ ಬಳಿ ಇಟ್ಕೋ.
ಪಂಚಮಿ ಇಟ್ಕೋತೀನಿ ನಾನು.
ಹ್ಞೂ ನೋ, ನಮ್ಮ ಓನ್ ನಮ್ಮೆಲ್ಲರಿಗೂ ಇಡೀ ಸಿತಾನ ಬರಕೇನಾರ. ನಾಲ್ಕ ಬಳಿ ಅದಾವು, ನಾಲ್ಕ ಅದಾವ, ಚಿಕ್ಕ ಚಿಕ್ಕ ನಾಲ್ಕು. ನೀವು ಆರಿಸ್ಕೊಡ್ರಿ ಈ ಸೈಜ್.
ಹಾಕಿಸ್ತೀನಿ ಅಂತ ಹೇಳು.
ಸ್ವಲ್ಪ ರೀ ಭಾಳ. ಹಾಕ್ಬಿಡ್ರಿ. ಪಂಚಮಿ ಇಟ್ಕೊಂತ ಬೇ, ಯಾವ ಇಟ್ಕೋ ಬೇ. ಕೈ ತುಂಬ. ಈಗ ಹಬ್ಬದಾಗ ಪಂಚಮ್ಯಾಗ ನಾವೆಲ್ಲ ಇರ್ತೀವನ, ನೀವು ಒಬ್ಬ ಇಟ್ಕೊಂಡ್ ಕುಂದ್ರಬೇಕೇನ?
ಆ ಹುಡುಗನ ಈಗ ಇಟ್ಕೋಬೇಕಿಲ್ಲ ನೀನು.
ಅಲ್ಲಿ ನಾವೆಲ್ಲರೂ ಬಂದೀವಿ, ಇಟ್ಕೋಬೇಕಿಲ್ಲ ನೀನು.
ಈಗ ಪಂಚಮಿ ಬಳೆ ತಗೋತೀವಿ, ಹುಡುಗಿ ಊಟ ಬಳಿ ಬಳಿ ಕೊಡ್ತೈತೆ ಬಾ.
ಈಗ ಎರಡು ಕೈ, ನಾನು ಒಂದು ಕೈ. ನೋಡ್ರಿ, ಎಲ್ಲರೂ ಗ್ರೇ ಕಲರ್ ಬಳೆ ಇಟ್ಕೊಂಡ್ರಿ. ಸೊ ನೋಡ್ತಿರ್ಬೋದು. ಅಂದ ಸೇಮ. ಮೊನ್ನೆ ಸಲ ಜಾತ್ರೆ ಬಂದ ಸಿಕ್ಕೇ ಇರ್ಲಿಲ್ಲ ನನಗೆ. ಈ ಸಲ ನೋಡ್ರಿ, ಮೂರು ಮಂದಿ ಸೇಮ್ ಇಟ್ಕೊಂಡ್ರಿ. ಹಬ್ಬ ಹಿಂಗೆ ಜಾತ್ರೆ ಬಂದು ಅಂದ್ರೆ ಹೆಣ್ಮಕ್ಳು ಇದೊಂದು ಸಡಗರ ನೋಡ್ರಿ, ಬಳಿ ಇಟ್ಕೊಳೋದು. ತಗೋ ನೋಡಮ್ಮ, ಹೆಂಗದ ಬಳಿ?
ವಿಶೇಷ ಬಂದೆ.
ಸಾಕು ಇಸ. ಸಾಕವ ಇಸ. ಬಂದಿವಲ್ಲ ಗಿದ್ದ. ರೆಡಿ ಆಗುದನ ಈಗ?
ಇಲ್ಲ ನಮ್ದು.
ಮತ್ತಿನ್ನು ಯಾವಾಗ ರೆಡಿ? ಹ್ಞೂ. ಓ, ನಾ ಉಟ್ಕೋಬೇಕಂದ್ರೆ ಅದ್ರ ಬ್ಲೌಸ್ ತಂದೀನಿ. ನಾ ಅದ್ರ ಬ್ಲೌಸ್ ತಗೊಂಬಂದಿಲ್ಲ. ಅದು ಒಂದ ಬ್ಲೌಸ್, ಇದೊಂದ ಉಟ್ರತ ಅಂತ.
ಏಯ್, ನೀನ್ ಮನೆ ಉಟ್ಕೊಂಡು ಇಲ್ಲಿ ದಿನ.
ಬ್ಲೌಸ್ ನಾ ಸೀರೆ ಯಾವತ್ತು ತರ್ದು ಬಿಡು ಅಂತ ಇದ್ರದ್ದು ಬ್ಲೌಸ್ ಹೊಲ್ಕೊಂಡು ಇದನ್ನ ತಗೊಂಬಂದಿ ನಾನು.
ಅದನ್ನ
ನಾ ಯಾವ್ದು ಉಟ್ಕೊಲಿ?
ನಿಮ್ದು ಮಾದ್ಲಿ ಆಗೈತ?
ಅದೇ ಯಾವ್ದು ಇಟ್ಕೊಲಿ? ಒಂದ್ ಹಸ್ರು ಜಂಪರ್ ಇರಂಗಿಲ್ಲ ಅಂತ ತಂದೀನಿ.
ಯಾರು ಗದ್ದೆಲ್ಲ.
ಇದಕ್ಕಿದು ಒಪ್ಪುತ್ತಿಲ್ಲ.
ಯಾವ್ದಕ್ಕ?
ಯಾಕ?
ಓ, ಈಗ ನೋಡ್ರಿ, ನಾನು ಉಟ್ಕೋಬೇಕಂತಂದು ಸೀರೆ ತಗೊಂಬಂದಿನಿ. ಬ್ಲೌಸ್ ಅಷ್ಟ ತಗೊಂಬಂದಿನಿ. ಅದು ನಮ್ಮ ತಂಗಿ ಉಟ್ಕೊಂತಾಳ ಅಂತ ನೋಡ್ರಿ. ಈಗ ಸ್ಟಿಚ್ ಮಾಡ್ಕೊಳಕತ್ತಾಳ ಈಗ ಫಿಟ್ಟಿಂಗ್. ನಾನೀಗ ಬ್ಯಾರೆ ಸೀರೆ ಉಡ್ಬೇಕು ಈಗ.
ರಾಟಿಗೆ ನೀರ್ ಹಾಕಿಲ್ಲಕ್ಕಿ.
ಹ್ಮ್, ತುಳಿ ಅಕ್ಕಿ ಏನು ಯೂಸ ಮಾಡಲ್ಲ ಅನ್ಸುತ್ತ ರಾತ್ರಿ.
ಕೊಟ್ರಿ ನೋಡು ಅಂತ.
ಹ್ಞೂ ಅಜ್ಜ. ಅಜ್ಜ ಸಕ್ಕರೆ ತಗೊಂಡ್
ನಾನು ಫೋನ್ ಕೊಡು.
ನಿಮ್ದು.
ಅಜ್ಜಾರ್ದ ಅಂತ.
ಇದನ್ ತಗೋ ಅಲ್ಲಿ.
ಇದು ಯಾರ್ದು?
ಫೋನ್ ಕೊಡು.
ಎಲ್ಲ ತಗೊಂಡಿದ್ಯಾ ಬೇ? ಅರವಿಂದ್, ನೀನು? ಮತ್ ಬಾ, ಹಂಗ ಬಾ. ಎಲ್ಲರೂ ರೆಡಿ ಆಗುಂತ ಮತ್ತೆ ಎಲ್ಲಿದ್ದೀನಿ ನೀನು? ಹಂಗ ಬಾ ನೋಡು.
ನಮ್ಮಲ್ಲರೋ
ಅರವಿಂದ್, ಮುಂದ್ ಬಾ ನೀನು. ಅರವಿಂದ್, ಅರವಿಂದ್, ಮುಂದ್ ಬಾರಪ್ಪ ನೀನು.
ತಡಿ, ಅಲ್ಲಿ ಹೋಗ್ತೀನಿ.
ಮುಂದ್ ಕಾಲ ನೋಡ್ಕೊಂಡ್ ನಡಿ. ಬೋಧಿನ್. ಎಮ್ಮಂಬಲರೋ ಯಾಂಬೋದಿನ್.
ನಮ್ಮ ಅತ್ತೆ ನಾನು.
ಚಿನ್ನಿ, ರೆಡಿ ಆಗಿರೇನ? ರೆಡಿ ಆಗಿರಿ? ಎಮ್ಮಮ್ಮಲ್ಲರ ಏನ್ ಬೋದಿನ ಅಂತೀರೇನ?
ಎಸ್, ಈಗ ನೋಡ್ರಿ, ನಮ್ಮ ಊರಾಗಿರೋ ಯಮನೂರಪ್ಪನ ಗುಡಿಗೆ ಬಂದೀವಿ ಈಗ ಸಕ್ಕರೆ ಹಂಚಕ್ಕ ಅಂತೇಳಿ. ನಮ್ಮೂರಾಗ ಮೊಹರಂ ಹಬ್ಬ ಇರೋದ್ರಿಂದ ಮೊಹರಂ ಹಬ್ಬದ ದಿನ ಮಾಡಿರುವಂಥ ಬ್ಲಾಗ್ ಇದು. ಕತ್ತಲ್ ರಾತ್ರಿ ದಿನ ಮಾಡಿರುವಂಥ ಬ್ಲಾಗ್ ನೋಡ್ರಿ. ಆ ಮೊಹರಂ ಹಬ್ಬ ಮುಗಿದು ಎಷ್ಟೊಂದು ದಿನ ಆಗೈತಿ, ಮೇ ಬಿ ಒಂದು 15 ಡೇಸ್ ಆಗೈತಿ.
ತೋಳ ಹಂಗ ಕಾಣಕತ್ತೈತಿ ಚಿನ್ನಕ್ಕ. ಸುಮಾರೇ ಸಕ್ರೆ. ಹ್ಞೂ, ಸ್ಟಾರ್ಟ್ ಆತನ ಇಲ್ಲಿ ಹೌದು. ಬೇಕಂತ ಅಳೋರ್ ಕತೆ ಐತದ. ಓ, ಅಳಕತ್ತೆ ಚಿನ್ನ, ಇದು ಅಳುದನ ಇದು?
ಕತ್ತಲ್ ರಾತ್ರಿ ದಿನ ಯಮನೂರಪ್ಪನ ಗುಡಿಗೆ ಹೋಗಿ ಎಲ್ಲರೂ ಫ್ಯಾಮ್ಲಿ ಸಮೇತ ಹೋಗಿ ಸಕ್ಕರೆ ಹಂಚಿ ಬರ್ತೀವಿ. ಸೊ ಕೆಲವರು ಸಕ್ಕರೆ ಹಂಚ್ತಾರೆ, ಇನ್ನು ಕೆಲವರು ಬೆಲ್ಲನೂ ಹಂಚ್ತಾರೆ. ನಮ್ಮ ಚಿನ್ನಿದು ಸಕ್ಕರೆ ಹಂಚೋದಿತ್ತು. ನಮ್ಮ ಗಂಡನ ಮನೆ ಕಡೆಯವ್ರೂ ಸಕ್ಕರೆ ಹಂಚಿದ್ವಿ. ಆ್ಯಂಡ್ ಅವರಂಕ ಪ್ರತಿ ವರ್ಷ ಹಂಚ್ತಾರೆ ಬಿಡ್ರಿ. ಆ್ಯಂಡ್ ನಾವು ಪ್ರತಿ ವರ್ಷ ನಮ್ಮ ಗಂಡನ ಮನೆ ಕಡೆಯವರಿಂದನೂ ಬಂದಿರ್ತೀವಿ, ನಾವು ಹಂಚಿರ್ತೀವಿ. ಸೊ ಈ ವರ್ಷ ನಮ್ಮ ಚಿನ್ನಿ ಎಷ್ಟು ಕೆಜಿ ಅದಾಳ, ಆಕಿ ಇರೋಷ್ಟು ಕೆಜಿನ ಸಕ್ಕರೆ ಹಂಚಿದ್ವಿ. ಆ್ಯಂಡ್ ಸಕ್ಕರೆ ಹಂಚಿಂದ ನೆಕ್ಸ್ಟು ಒಂದು ಐದು ಮಂದಿ ಪಕ್ಕೀರ್ಗಳ್ನ ಕರ್ಕೊಂಡು ಬಂದು ಉಣ್ಸುವಂಥ ಪದ್ಧತಿ ಐತಿ. ಸೊ ಅವ್ರಿಗಂತೇಳಿ ಸಪ್ರೇಟಾಗಿ ಹೊಸ ಗುಂಡಲ್ಲಿ ಗಡ್ಗೆ ಒಳಗೆ ಅಡುಗೆ ಮಾಡೋದಿರ್ತೈತಿ. ಗುಂಡಲ್ಲಿ ಒಳಗನ ಅವ್ರಿಗೆ ಊಟಕ್ಕೆ ನೀಡಬೇಕು. ಸೊ ಅದು ಒಂದು ರೂಲ್ಸ್ ಐತಿ. ಆ್ಯಂಡ್ ವೀವರ್ಸ್ನು ಪಕ್ಕೀರ್ಗಳು ಅಂದ್ರೆ ಏನಕ್ಕ ಅಂತೇಳಿ ಕೇಳ್ತಿದ್ರಿ. ಪಕ್ಕೀರ್ಗಳು ಅಂತಂದ್ರೆ ಭಿಕ್ಷುಕರು ಅಂತಂದು ಹೇಳ್ತಾರೆ ನೋಡ್ರಿ. ಸೊ ಈ ಮೊಹರಂ ಹಬ್ಬದಾಗ ಹಳ್ಳಿ ಕಡೆ ಇರುವಂಥದ್ದು ಇದು. ಸೊ ಅದ ಈಗ ಐದು ಮಂದಿ ಪಕ್ಕೀರ್ಗಳನ್ನ ಕರ್ಕೊಂಡು ಬಂದು ಈಗ ಉಣ್ಸಾಕಂತೇವಿ. ಸೊ ನೋಡ್ತಾ ಇರ್ಬೋದು.
ಬಡಕ್ನ ಕುಂದ್ರ, ನೀ ಎಲ್ಲಿ ನಿಂದಿರ್ತೈತಿ? ನಿನ್ ಪ್ಲೇಸ್ ನೋಡ್ಕೋ. ನೋಡ್ರಿ, ಈಗ ನಮ್ಮ ಫ್ಯಾಮಿಲಿ ಫೋಟೋ ಶೂಟ್ ನಡೆಯಕತ್ತೈತಿ ಈಗ. ನಮ್ಮ ಮಾಮ ಬಂದ.
ಬಾ ಮಾಮ.
ಬರ್ರಿ. ಬರ್ರಿ, ಬರ್ರಿ,
ಯಾಕೆ ಕಾಣ್ತೈತಿ?
ನಮ್ಮ ಮನೆಗೆ ಬರ್ತಾರೆ.
ತಡಿ ತಡಿ, ನೋಡ್ತೀನಿ.
ಆಕಿ ಕಾಣ್ಬೇಕು, ಸಂಜೆ ಹೊಕ್ಕೊಂದಂಗ ಆಬಾರ್ದಕ್ಕಿ ಮತ್ತ ಈಟ ಚಿಟ್ಮೆ ಅದಾಳ ಆಕಿ.
ಯಾರ ಕಾಂತಾಳ ಆಕೆ? ಆಕಿನ ಕೈ ಕೊಡ್ಬೆ, ಆಕಿನ ಕೈ ಕೊಡು, ಅಳಸ್ಬೇಡ. ವಾ, ಹ್ಞೂ ತೆಗಿ. ಬಾ ಮಾಮ, ನೀನು ಬಾ ಬಾ ಬಾ, ಇಲ್ಲಿ ಕುಂದ್ರ ಬಾ, ಹೇಳ್ತೀನಿ.
ನಾವು ಆರು ಮಂದಿ, ಎಷ್ಟು? ಎಂಟು ಮಂದಿ, ಎಂಟು ಮಂದಿದು.
ಅದೊಂದು ಐತಿ. ಅಜ್ಜ ಅಜ್ಜನ ಕುಚ್ಚ ಕುರ್ಚಿ ಅದೊಂದು ಕೊಡ್ರಿ ಅಜ್ಜಗೆ. ಆಯ್ತು, ಎದ್ದೇಳ್ರಿ. ನೀವು ಎದ್ದೇಳ್ರಿ ಅಂದ್ರೆ ಅವರು ಎದ್ದೇಳ್ತಾರ. ನಾ ಮೊದಲು ನೀವ ಕುಂತ್ರ. ಏ ಗಂಗವ್ವ, ವಾ ಮಾಡ್ತಿ?
ಬಿಟ್ಬಿಡ್ರಿ ಈಗ.
ಹಾ.
ಚಿನ್ನಿ.
ಎಸ್, ಈಗ ನೋಡ್ರಿ, ಫ್ಯಾಮ್ಲಿ ಫೋಟೋಶೂಟ್ ಮಾಡ್ಕೊಳ್ಳೋ ಅಂಥ ಟೈಮು. ಎಷ್ಟೊಂದು ದಿನಗಳ ನಂತರ ಫ್ಯಾಮ್ಲಿ ಎಲ್ಲರೂ ಒಟ್ಟಿಗೆ ಸೇರಿವಿ. ಒಬ್ಬರಲ್ಲ ಒಬ್ಬರು ಒಟ್ಟು ಮಿಸ್ ಆಗಿರ್ತಿದ್ರು. ಸೊ ಆಲ್ಮೋಸ್ಟ್ ಈಗ ಎಲ್ಲರೂ ಅದೀವಿ. ಸೊ ಫೋಟೋ ತೆಗೆಸ್ಕೊಳೋಣ ಅಂತಂದು ತೆಗೆಸ್ಕೊಳಕಂತೀವಿ. ಎಷ್ಟರ ಮಟ್ಟಿಗೆ ಫೋಟೋ ಚಲೋ ಬಂದವು ಅಂತಂದು ವ್ಲಾಗ್ ಎಂಡನ್ಯಾಗ ನೋಡ್ರಿ, ಶೇರ್ ಮಾಡ್ಕೊಂಡಿನಂತ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಬಂದಿಲ್ಲ. ಸೊ ಎಲ್ಲ ಫ್ಯಾಮ್ಲಿ ಒಟ್ಟಿಗೆ ಕೂಡೀವಿ. ತೆಗೆಸ್ಕೊಂಡು ನೋಡೋಣ ಚಲೋ ಬರ್ತಾವ ಅಂತಂದು ತೆಗೆಸ್ಕೊಂಡ್ರೆ ಆತಂತೆ. ತೆಗೆಸ್ಕೊಂಡ್ರೆ ನೈಟ್ ಐತಿ ಆಗೈತಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಅಷ್ಟಾಗಿ ಚಲೋ ಬಂದಿಲ್ಲ. ಆದರೂ ನಮ್ಮ ಚಿನ್ನಿ ಬರ್ತಡೇ ದಿನ ನೈಟ್ ಆಗಿದ್ರು ಅವತ್ತು ಚಲೋ ಬಂದಿದ್ದು ಕ್ಲಿಯರಾಗಿ. ಸೊ ಯಾವಾಗೂ ನಾನು ತೆಗ್ದಿದ್ರೆ ಚಲೋ ಬರ್ತಿದ್ದು.
ನೀ ಏನ್ ಬಂದ್ರಿ?
ಹೇನ. ಹೇನ.
ಸೊ ನಮ್ಮಪ್ಪನ ಒಂದು ತವ್ರ ಮನೆ ರಿಲೇಷನ್ ಅವರು ಬಂದಿದ್ರು ಸಕ್ಕರೆ ಹಂಚಕ್ಕ ಅಂತೇಳಿ. ಅಕ್ಕ ಮಾವ ಆಗಬೇಕು. ಸೊ ಅವರು ಬಂದು ಸಕ್ಕರೆ ಹಂಚ್ಕೊಂಡು ಹೋದರು. ಆ್ಯಂಡ್ ಎಲ್ಲರದು ಊಟನೂ ಆಯಿತು. ಸೊ ಈಗ ನೋಡ್ರಿ, ಊರಾಗೆಲ್ಲ ದೇವರು ಹೇಳಿಕೆ ಹೇಳಕ್ಕೆ ಹೊಂಟಾವು ಮನೆ ಮನೆಗೆ. ಸೊ ನೋಡ್ತಾ ಇರ್ಬೋದು, ನಮ್ಮ ಮನೆ ಮುಂದೂ ಬಂದಿತ್ತು ದೇವರು. ಸೊ ದೇವ್ರ ಕೇಳಕ್ಕಂತಿದ್ವಿ ನಾವು. ಹಂಗೆ ಕೇಳ್ಕೊಂತ ಈಗ ನೋಡ್ರಿ ಮಾತಾಡ್ಕೊಂತ ಕುಂತೇವಿ ನಾನು, ತಂಗಿ, ಅಪ್ಪ ಮನೆ ಮುಂದೆ. ಚಿನ್ನಿ ಮಲ್ಕೊಂಡಳ. ಸೊ ಈಗ ಮತ್ತೆ ನೋಡ್ತಿರ್ಬೋದು, ಮತ್ತೊಂದು ದೇವ್ರು ಹೇಳಿ ಕೇಳಕ್ಕೆ ಬಂದೈತಿ ಮನೆ ಮುಂದೆ. ಸೊ ಇವತ್ತಂಕರ ಫುಲ್ ಊರಾಗೆಲ್ಲ ದೇವ್ರು ಅಡ್ಡಾಡ್ತಾವೆ ನೋಡ್ರಿ ಮನೆ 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 ಮನೆಗೆ. ಸೊ ಅವ್ರವ್ರ ಮನೆಯೊಳಗೆ ಏನೇನು ಪ್ರಾಬ್ಲಮ್, ಕಷ್ಟ, ದುಃಖ ಏನೇನು ಇರುತ್ತೆ, ಸೊ ಎಲ್ಲ ಅವ್ರವ್ರು ಕೇಳ್ಕೊಬೋದು ದೇವ್ರ ಹತ್ರ. ಸೊ ಒಂದು ಸೊಲ್ಯೂಷನ್ ಕೊಟ್ಟು ಹೋಗ್ತೈತಿ ದೇವರು. ಸೊ ಖಂಡಿತ ದೇವ್ರು ಹೇಳ್ದಂಗೆ ಫಾಲೋ ಮಾಡಿದ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗ್ತಾವೆ ಅಂತಂದು ಹೇಳ್ಬೋದು. ನಂಬಿಕೆ ಇದ್ರೆ ಸೊ ಏನು ಬೇಕಾದರೂ ಆಗುತ್ತೆ. ನಂಬಿಕೆ ಇಲ್ಲ ಅಂತಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು ನೋಡ್ರಿ, ನಂಬೋದು ಬಿಡೋದು.
ನೋಡಲ್ಲ, ನಿಮ್ಮ ಅಜ್ಜಿಗೆ ತಣ್ಣು ಹಿಡ್ದೈತಂತ. ಅದಕ್ಕೆ ನಿಮ್ಮ ಅಜ್ಜಿ ಹಂಗದ ನಿಂತ ನೋಡ್ರಿ. ನಮ್ಮ ಚಿನ್ನಿ ಮತ್ತೆ ನಿದ್ದೆ ಮಾಡಿ ಎದ್ಲ. ಟೈಮ್ ಎಷ್ಟಾಗೈತ್ಲ? 11 ಐತಿ. 12 ಆಗಿ ಬಂದೈತೆ ನೋಡ್ರಿ. ಹಾಂ, ಇನ್ನ ಇದ ಇದ್ದೀವಿ. ಇನ್ನಾದ್ರೂ ಹೆಜ್ಜಿನ ಆಡವಲ್ರಿ. ಆಡ್ತಾರನ ಇಲ್ವೇ ಇವತ್ತು ಹೆಜ್ಜೆ?
ಏನೋ ಕುಂತಾರ ಒಬ್ರು, ಇದು ಮಾಡವಲ್ರು.
ಹೆಜ್ಜಿನ ಆಡವಲ್ರು. ಈಕೇನು ಒಂದ್ 2 ತಾಸು ನಿದ್ದೆ ಮಾಡಿ ಎದ್ಲಲ್ಲ ಈಕಿ.
ಎದ್ದಕಿ.
ಸೊ ಇವತ್ತು ಹೆಜ್ಜೆ ನೋಡಬೇಕು ನೋಡಬೇಕು ಅಂತೇಳಿ ಎಷ್ಟೊತ್ತಾಯಿತು, ಟೈಮ್ 12 ಗಂಟೆ ಮೇಲಾಗೈತಿ. ಸೊ ಈ ಹೆಜ್ಜೆ ಇನ್ನೂ ಆಡೋಲ್ರಾಗ್ಯಾರ ನೋಡ್ರಿ. ಊರಾಗ ಲೇಟಾಗಿ ಸ್ಟಾರ್ಟ್ ಮಾಡ್ಯಾರ ಇವತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ಅಂದ್ರೆ ಊರಾಗೆಲ್ಲ ದೇವ್ರು ಅಡ್ಡಾಡಕ್ಕೆ ಹೋಗಿದ್ವಲ್ಲ, ಸೊ ಹಾಗಾಗಿ ಮೇ ಬಿ ಇರ್ಬೋದು ಅಂಥೇಳಿ ಅನ್ನಿಸ್ತು ನಮಗೆ. ಸೊ ಈಗ ಹೆಜ್ಜೆ ಆಡ್ಕೊಂತ ಕುಣ್ಕೊಂತ ಬರಾಕಂತಾರ ನೋಡ್ರಿ.
ಸರಿ ಅವಿ. ಹೆಜ್ಜಿನ ಆಡವಲ್ರಲ್ಲ. ಇದು ಹೆಜ್ಜಿನ ಇದು? ಇದ?
ಅಲ್ಲಿ ಆಡಕತ್ತಾರ ನೋಡಿ ಹಿಂದ.
ಅಲ್ಲದರ, ಅಲ್ಲದರ. ಇಲ್ಲಿ ಆಡ್ತಿದ್ರಲ್ಲ ಛತ್ರಿ ಕೆಳಗ.
ಇಲ್ಲಿ
ಏನ್ ಮಾಡಕತ್ತೀರಿ ಚಿನ್ನಿ? ಹಾ, ಅಜ್ಜನ ಹೆಜ್ಜೆ ನೋಡಕತ್ತೀರಿ?
ಆಕಿನ ಆಡ್ತಿದ್ಲು, ಯಾಕ ಬಿಟ್ಟ ನೋಡು.
ಇನ್ನು ನಿದ್ದಿಯಿಂದ ಹೊರಗೆ ಬಂದಿಲ್ಲ ಆಕಿ. ಓ ಪುಣ್ಯ ಬರ್ತೈತಿ ಚಿನ್ನಿ. ಹೋಗ. ಅರುಣ್ ಒಂದ್ ವರ್ಷ ಕುಂದ್ರಾನಲ್ಲ. ಚಿನ್ನಿ. ಯಾವಾಗ ಮಾಮ ಆಡಿಲ್ಲ, ಅವಾಗ ನೀ ಆಡಿದಿ. ಹಾ. ನಮ್ ಚಿನ್ನಕ್ಕನು ನೋಡ್ರಿ ಕುಂತ ಆ ಯಮನೂರಪ್ಪನ ಹೆಜ್ಜೆ ನೋಡಕತ್ತಾಳ, ಜಾತ್ರೆ ನೋಡಕತ್ತಾಳ. ಹಾ ಚಿನ್ನಿ.
ಜಾತ್ರೆ ಮಾಡೋದ್ ಬ್ಯಾಡ ನಿಲ್ಸಿ.
ಅದ ಮಾಡಕತ್ತಾಳ ನೋಡು. ಹೆಜ್ಜೆ ಆಡೋ ಟೈಮಿಗನ ಆಯ್ತಾ. ಯಾರು ನೋಡ ಮತ್ತ.
ಎಸ್, ಈಗ ನೋಡ್ರಿ ಹೆಜ್ಜೆ ಆಡೋಕೆ ಸ್ಟಾರ್ಟ್ ಮಾಡಿದರು. ಮೊಹರಂ ಹಬ್ಬದ ಸ್ಪೆಷಾಲಿಟಿ ಅಂತಂದ್ರೆ ಮೇನ್ ಇದೆ ನೋಡ್ರಿ ಹೆಜ್ಜೆ ಆಡೋದು. ಎಷ್ಟು ಚಂದ ಚಂದ ಪದ ಕಟ್ಟಿ ಹಾಡು ಹಾಡ್ಕೊಂತ ಹೆಜ್ಜೆ ಆಡ್ತಾರೆ. ಸೊ ನಮ್ಮೂರು ಯಮನೂರಪ್ಪಗ ಈ ಥರ ಹೆಜ್ಜೆ ಆಡೋದು ಅಂತಂದ್ರೆ ಭಾಳ ಖುಷಿ ಅಂತ. ಸೊ ದೇವರಿಗೆ ಖುಷಿ ಪಡ್ಸಕ್ಕೆ ಅಂಥೇಳಿ ಹಿಂಗೆ ಹೆಜ್ಜೆ ಆಡ್ತಾರೆ. ಸೊ ನಿಮ್ಮ ಕಡೆ ಎಲ್ಲ ಯಾವ ರೀತಿಯಾಗಿ ಆಡ್ತಾರೋ ಇಲ್ವೋ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಮೇ ಬಿ ಎಲ್ಲ ಕಡೆ ಆಡ್ತಾರೋ ಏನೋ, ನಂಗೂ ಅಷ್ಟಾಗಿ ಗೊತ್ತಿಲ್ಲ. ಸೊ ಯಾರ್ಯಾರೆಲ್ಲ ನೋಡಕ್ಕಂತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಈಗ 2 ಡೇಸಿಂದ ತಮ್ಮ ಹೆಜ್ಜೆ ಆಡಿರಲಿಲ್ಲ. ಸೊ ಇವತ್ತು ಆಡಕ್ಕಂತ ನಾವು ಆಡಿದರೆ ಇನ್ನೊಂದು ರೀತಿ ನೋಡೋಕೆ ನಮಗೂ ಇಂಟ್ರೆಸ್ಟ್ ಬರ್ತೈತಿ. ಸೊ ನಾನು ಬಂದಿರಲಿಲ್ಲ ನೋಡೋಕೆ ಆ್ಯಕ್ಚುಲಿ ಹೆಜ್ಜೆ ನೋಡೋಕೆ. ಸೊ ಇವತ್ತು ಬಂದು ನೋಡ್ರಿ.
ಈಗ ಖುಷಿ ಆತ ಅವಂಗ.
ಹಾ.
ಇಷ್ಟೊಂದ್ 3 ದಿನ ಇಲ್ಲ, ಖುಷಿನಾಗಿದ್ದಿಲ್ಲ.
ಅಲ್ಲ, ಅಲ್ಲೋದ್ರ ಅಲ್ಲೋದ್ರ ಆಗ್ಲೇ ನಾ ಇಲ್ಲಿ ನೋಡಕತ್ತೀನಿ.
ಯಾವ ಇದ್ರಾಗ ಎಂಗೇಜಿಂಗ್ ಕೆಟ್ಟ ಅದಾವ.
ಸೊ ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಹೆಜ್ಜೆ ಯಾವ ರೀತಿಯಾಗಿ ಆಡ್ತಾರ ನಮ್ಮೂರಾಗ ಅಂತೇಳಿ. ಫುಲ್ಲು ಬೆಳತನ ರಾತ್ರಿ 1-2 ಗಂಟೆ 3 ಗಂಟೆ ಮಟ್ಟ ಇವತ್ತು ಒಟ್ಟು ಹೆಜ್ಜೆ ಆಡಿದ್ದ ಆಡಿದ್ದ ಕುಂತು ನಿದ್ದೆಗೆಟ್ಟ ಹೆಜ್ಜೆ ಆಡ್ತಾರ. ನೋಡೋರ್ನ ಹಂಗೆ ನಿದ್ದೆಗೆಟ್ಟು ನೋಡ್ತಾರೆ ನೋಡ್ರಿ. ಆ್ಯಂಡ್ ಏನು ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ವಲ್ಲ, ಸೊ ಆ ಫೋಟೋಸ್ ಎಲ್ಲ ಈಗ ಶೇರ್ ಮಾಡ್ಕೊಳಕಂತೀನಿ. ಸೊ ಫ್ಯಾಮಿಲಿ ಫೋಟೋಸ್ ಎಲ್ಲ ಹೆಂಗೆ ಬಂದವು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಪರವಾಗಿಲ್ಲ, ಒಂದು ಮಟ್ಟಿಗೆ ಬಂದವು. ಸೊ ನಾವು ಎಂಟು ಮಂದಿ ಏನು ತೆಗೆಸ್ಕೋಬೇಕಂತ ಅಂತ ಅಂದ್ಕೊಂಡಿವಲ್ಲ, ಸೊ ಅಷ್ಟಾಗಿ ಚಲೋ ಬಂದಿಲ್ಲ. ಆ್ಯಂಡ್ ಈಗ ನಾನು ಮತ್ತು ತಂಗಿಯರು ಎಲ್ಲರೂ ಮಸ್ತ್ ಫೋಟೋ ಶೂಟ್ ಮಾಡ್ಕೊಂಡಿವಿ ನಮ್ಮ ಚಿನ್ನಿ ಜೊತೆ. ನೋಡ್ತಿರ್ಬೋದು, ಭಾರಿ ಮಸ್ತಾಗಿ ಬಂದವು ನೋಡ್ರಿ ಫೋಟೋಸು. ನೋಡ್ತಾ ಇರ್ಬೋದು, ನೈಟ್ ಟೈಮ್ನಾಗ ತೆಗ್ದಿದ್ರು, ಮಸ್ತ್ ಚಲೋ ಬಂದವು. ಅಂತೂ ನಮ್ಮ ಚಿನ್ನಿನ ಹಿಡ್ಕೊಂಡೆಲ್ಲ ಫೋಟೋಸ್ ತೊಗೊಂಡಿವಿ. ಸೊ ನೋಡ್ತಿರ್ಬೋದು ಎಷ್ಟು ಚಲೋ ಬಂದವು ಅಂತೇಳಿ. ಚಿನ್ನಿ ಸ್ಮೈಲ್ ನೋಡ್ರಿ, ನೋಡೋಕೆ ಏನೊಂದು ರೀತಿ ಖುಷಿ ಅನ್ಸುತ್ತೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ನಮ್ಮೂರು ಮೊಹರಂ ಹಬ್ಬ ನಿಮ್ಗೆ ಹೆಂಗೆ ಅನಿಸ್ತು ಏನಂತಂದು ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.